ಜಾತ್ರೆ ಮಾಡ. ಹ್ಞೂ, ಅಲ್ಲೇ ಅವರೆಲ್ಲ ಅದಾರಲ್ಲ, ಹೋಗ್ತೇವೆ. ನೀವು ವಾಚ್ ಕೊಡ್ರಿ ನಂದು. ಬಕ್ಕಿರ್ತೀನಿ, ನೀರು ಕುಡಿತಿದ್ರೆ ಕುಡಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೇನೆ. ನಾವು ರಾತ್ರಿ ಹೊತ್ತಲ್ಲಿ ಜಾತ್ರೆಗೆ ಹೊಂಟೇವಿ, ಕಾಳಮ್ಮನ ಜಾತ್ರೆಗೆ. ಬರೀ ಜಾತ್ರೆ ಮಾಡಿ ಬರೋಣಂತ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮ್ಯಾಗ ಜಾತ್ರೆ ಮಾಡ್ಬೇಕು. ಬಂದ ಕೂಡ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಸೀರೆ ಉಟ್ಕೊಂಡು ಹಿಂಗೈತೆ ನೋಡ್ರಿ ಅಂದ ಔಟ್ಫಿಟ್. ಜಾತ್ರೆ ಮಾಡ್ಕೊಂಡು ಆ ಕಡೆನೇ ಹೊಲದ ಕಡೆ ಹೋಗೋದು, ಈ ಕಡೆ ಯಾರಿಲ್ಲ, ಇಲ್ಲಿ ಕಿಲಿ ಹಾಕೊಂಡು ಹೋಗೋದು ಈಗ ಸದ್ಯ. ಏ ಬಾರೆ, ಎಷ್ಟು ಹಸ್ರಿ ಆಗ್ತದೆ ಬಾ. ಎಲ್ಲಿಟ್ಟಿ ವಾಚ್?
ಅಲ್ಲಿ.
ಬಾರೆ ಸುಬ್ಬಿ. ಏನು ಶೆಕೆ.
ನಾವು ನೆಕ್ಸ್ಟ್ ಡೇ ಊರಿಗೆ ಹೋಗ್ಬೇಕಿತ್ತು, ಹಾಗಾಗಿ ಜಾತ್ರೆಗೆ ಹೋದ್ರ ಆತಂಥೇಳಿ ಜಾತ್ರೆಗೆ ಹೊಂಟೇವಿ. ನಿನ್ನೆ ವಿಡಿಯೋಕ್ಕೆ ಕಮೆಂಟ್ ಹಾಕಿರಿ, ರೇಷ್ಮನ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂಥೇಳಿ. ನಾನು ಆ ವಿಡಿಯೋದಲ್ಲೇ ಹೇಳೇನಿ, ಪೂರ್ತಿ ವಿಡಿಯೋನ ನೋಡಿರಿ ಅನ್ ನೋಡಿ ಕಮೆಂಟ್ ಮಾಡಿರಿ. ಯಾಕಂದ್ರೆ ನೀವು ಅರ್ಧಂಬರ್ಧ ವಿಡಿಯೋನ ನೋಡಿದ್ರೆ ಇಲ್ಲ ಸ್ಕಿಪ್ ಮಾಡಿ ನೋಡಿರ್ತೀರಿ, ವಿಷಯ ಪೂರ್ತಿ ಗೊತ್ತಿರಂಗಿಲ್ಲ. ಯಾಕಂತಂದ್ರೆ ನಾನು ಅದನ್ನು ನೆಗೆಟಿವ್ ಅಂತ ತಿಳ್ಕೊಂಡಿಲ್ಲ, ಯಾಕಂದ್ರೆ ನೀವು ಕರಿಬೇಕಿತ್ತಲ್ಲ ಅಂತ ನಿಮ್ಗೆ ಅನಿಸ್ತೈತಿ. ಬಟ್ ನಾ ನಾವು ಇಬ್ಬರು ಒಟ್ಟಿಗೆನೇ ಬಂದೇವಿ. ಬಂದಿಂದ ಇಕ್ಕಟ್ಟ ನಾವಲ್ಲಿ ಮಧ್ಯ ಹಾಂ ಮಧ್ಯಾಹ್ನ ಅಂತ ಅನಿಸ್ತೈತಿ. ನಾನ್ ವೆಜ್ ತಿಂದಿದ್ದು ನಾನ್ ವೆಜ್ ತಿಂದಿದ್ವಲ್ಲ, ಮತ್ತು ಅದನ್ನೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಬಂದಿಂದ ಇಕ್ಕಟ್ಟ ನಾನು ಮತ್ತು ಕೀರ್ತಿ ಜಳಕ ಮಾಡಿದ್ವಿ. ಜಳಕ ಮಾಡಿ ಕಿರಣ್ ನಾವು ಇಲ್ಲಿ ಅವರು ಬ್ಯಾಟಿ ಮಾಡಿದ್ದಾರಲ್ಲ, ಬ್ಯಾಟಿ ಅಂತಂದ್ರೆ ಕೋಳಿ ಇದನ್ನು ಮಾಡಿದ್ರಲ್ಲ, ಅದು ಸಾಂಬಾರತಿ ಅವು ತಿಂದಿದ್ದ. ಮೂರು ಜನನೂ ನಾವು ಜಳಕ ಮಾಡಿದ್ವಿ. ಜಳಕ ಮಾಡ್ಕೊಂಡು ಫ್ರೆಶಪ್ ಆಗಿ ರೆಡಿಯಾಗಿ ಈಗ ದೇವಸ್ಥಾನದ ಕಡೆ ಹೊಂಟೇವಿ. ಬರೀ ನಿಮ್ಮನ್ನು ಕಾಳಮ್ಮನ ಗುಡಿ ಕಡೆ ಕರ್ಕೊಂಡು ಹೋಕ್ಕೇವಿ, ಜಾತ್ರೆ ನೋಡೋಣಂತ. ನಾವು ಮುಂಜಾನೆ ಎಲ್ಲ ಅಲ್ಲೇ ನಾವು ಹೊಲಕ್ಕೆ ಹೋಗ್ಬೇಕಾದ್ರೆ ಅಲ್ಲೇ ಕಾಳಮ್ಮನ ಗುಡಿ ಕಾಳಮ್ಮನ ಗುಡಿ ಮುಂದೆನ ಹಾದು ಹೋಗ್ಬೇಕು. ಹೋಗೋ ಮುಂದೆ ಬರೋ ಮುಂದೆ ಅಲ್ಲೇ ಹಾದು ಹೋಗಬೇಕು, ಅಲ್ಲೇ ಹಾದು ಬರ್ಬೇಕು ನಾವು. ಯಾಕಂದ್ರೆ ಮುಂಜಾನೆ ನಾವು ಬರ್ಬೇಕಾದ್ರೂ ಗದ್ದಲ ಭಾಳ ಇತ್ತು, ಹಂಗಾಗಿ ಬೈಕಲ್ಲಿ ಬರ್ತಿರ್ತೇವಲ್ಲ, ವಿಡಿಯೋ ಮಾಡೋಕೆ ಅಷ್ಟು ಅನುಕೂಲ ಇರೋಂಗಿಲ್ಲ. ಹೋಗೋ ಮುಂದೆ ಬರೋ ಮುಂದೆ ಏನೂ ವಿಡಿಯೋ ಮಾಡಿಲ್ಲ ನಾನು. ಈಗ ನಾವು ನಮ್ಮ ಕಿರಣ್ ಜೊತೆ ಹೊಂಟೇವಿ. ಕಿರಣ್ ಅದಲ್ಲ ಲೋನ್ ಐತಿ. ಕಿರಣ ನಾನು ಕುಂತಿದ್ವಿ. ಫಸ್ಟ್ ಕೀರ್ತಿನ ಇಲ್ಲದಾಳ ನೋಡ್ರಿ. ಯಪ್ಪ, ಕೀರ್ತಿನ ಬಿಟ್ಟು ಬಂದನ ಕಳಾಕತ್ತು ಬಿಟ್ಟಾಳ, ನಮ್ಮ ಅಣ್ಣಗೆ ಫೋನ್ ಹಚ್ಚಿ ಬಿಟ್ಟಾಳ. ನಂಗೆ ಸಿಕ್ಕಾಪಟ್ಟೆ ಹೆದರಿಕೆನೂ ಆತು ಮತ್ತು ಬೇಜಾರ್ನೂ ಆತು. ಆಕಿ ಭಾಳ ಕತ್ಲಕ್ಕೆ ಭಾಳ ಅಂದ್ರೆ ಭಾಳ ಅಂಜ್ತಾಳ. ಇವಂಗ ಹೇಳೇನ ನಾನು ಅಂಗಡಿ ಮುಂದೆ ಬಿಟ್ಟು ಬಾ ಅಂಥೇಳಿ. ನಾನು ರೇಷ್ಮಾ ಇಬ್ಬರು ಇದ್ದೀವಲ್ಲ, ಹಾಗಾಗಿ ರೇಷ್ಮಾ ಈ ಕಡೆ ಅವ್ರ ತಮ್ಮನ ಬೈಕ್ನ್ಯಾಗ ಬಂದಳು, ನಾನು ಕಿರಣ ಲೋನದೊಳಗೆ ಬಂದೀವಿ. ಆದ್ರೆ ಆಕಿನ ಅಲ್ಲಿ ಬಿಟ್ಟು ಬಂದನಲ್ಲ, ಅಲ್ಲಿ ಎಲ್ಲ ಜನಸಂಖ್ಯೆ ಅವಾಗ ಸಿಕ್ಕಾಪಟ್ಟೆ ಗದ್ದಲ ಇತ್ತಂತ. ನಾವು ಬಂದಿರೋದು ಎಂಟೂವರೆ ಏನೋ ಆಗಿತ್ತಂತ ಅನಿಸ್ತೈತಿ. ಇಲ್ಲಿ ಗುಡಿಗೆ ಬರ್ಬೇಕಾದ್ರೆ ಬಂದು ನಾವು ಜಳಕಾತಿ ಮಾಡಿ ರೆಡಿ ಆಗ್ಬೇಕಾದ್ರೆ ಟೈಮ್ ಟೈಮ್ನ ಆತು. ಮತ್ತು ಇಲ್ಲಿ ಅಲ್ಲಿ ಅವ್ರ ಚಿಕ್ಕಮ್ಮರು ಇದ್ದರು, ಅವ್ರು ಅವ್ರ ಮನೆಗಟ್ಟು ಹೋಗಿದ್ವಿ. ಅಲ್ಲೇ ಕುಂತು ಆಕೆ ಬರ್ತೇನೆ ಅಂತಂದಳು, ಸರಿ ಬಾನಿ ಅಂಥೇಳಿ ನಾವು ಆಕೆ ಬರ್ತಾಳಂತೇಳಿ ನಡ್ಕೊತ ಬಂದೇವಿ. ಆಕೆ ಬರಲೇ, ಮತ್ತು ಏನಾತೇನೋ ಆಕೆ ರೆಡಿ ಆದಾಕೆ ವಾಪಸ್ ಬರಲೇ ಇಲ್ಲ. ಈಗ ಇಲ್ಲಿ ನಾವು ಇಲ್ಲೇ ದರ್ಶನ ಮಾಡಕ್ಕಂಥೇಳಿ ಗುಡಿ ಒಳಗೆ ಹೊಂಟೇವಿ. ಯಾಕಂದ್ರೆ ನಾನು ಹೇಳಿದ್ನಲ್ಲ ಟೈಮ್ ಆಗೈತೆ ಅಂಥೇಳಿ. ಮತ್ತು ಎಲ್ಲರೂ ಎಂಟು ಒಂಬತ್ತು ಗಂಟೆ ಅಂತಂದ್ರೆ ಇಲ್ಲಿ ಜ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಯಾರಾದರೂ ಹಿಂಗೆ ವಸ್ತಿ ಇರೋರಟ ಬಂದು ದರ್ಶನಾತಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಮತ್ತು ಯಾರಾಗಲಿ ದೇವಸ್ಥಾನಕ್ಕೆ ಅಂತಂದ್ರೆ ಹೊಂಟುಂಟ್ಲೇನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಖಾಲಿ ಖಾಲಿ ಅಂತ ಅನ್ಸಾಕತ್ತಿತ್ತು.
ನಾವು ಹೋಗಿ ದರ್ಶನ ಮಾಡ್ಕೊಂಬಂದೀವಿ ನೋಡ್ರಿ. ಪೂಜೆ ಆಗತ್ತಿತ್ತ, ಅದ ಮಂಗಳಾರತಿ ಆಗತ್ತಿತ್ತ, ಅದ ಟೈಮಿಗೆ ಹೋಗಿ ದರ್ಶನನೂ ಆತ, ದರ್ಶನ ಮಾಡ್ಕೊಂಡು ಬಂದೀವಿ. ಬಂದು ಇಲ್ಲಿ ಕುಂತೇವಿ. ಯಾರು ಮಂದಿನೇ ಇಲ್ಲ ಸರ್, ಯಾರು ಇಲ್ಲ ಇಲ್ಲ, ನಾವ್ ಅಷ್ಟೇ ನೋಡ್ರಿ. ಜಾತ್ರೆಗೂ ಮಂದಿನೇ ಇಲ್ಲ ಇಲ್ಲಿ. ಸುಮ್ಮ ಅಡ್ಡಾಡಿ ಹಿಂಗ್ ಹೋಗಿ ಹಿಂಗ್ ಬಾಲೆ ಬಾಲೆ. ನಾವು ಜಾತ್ರೆ ಮಾಡಕ್ ಹೊಂಟೇವಿ, ಬರ್ರಿ ಜಾತ್ರೆ ಮಾಡೋಣ ಅಂತ. ಜಾತ್ರೆ ಮಂದಿ ಇಲ್ಲ, ನಾವು ಅಷ್ಟೇ ಹೋಗ್ತೇವೆ ಈಗ. ಮುಂದೆ ಅದಾರ
ಅವು ಇನ್ನೂ ಚಲೋ ಅದಾವಲ್ಲಿ, ಇದು ದೊಡ್ಡ ಅದಲ್ಲ.
ಜಾತ್ರೆ ಮತ್ತದ ಹಚ್ಚಿಗತ್ತ ಬಾ ಅಂತ ಹಿಂಗ ಹೋಗಿ ಒಂದ್ ರೌಂಡ್ ಹಿಂಗ ಹೋಗಿ ಹಿಂಗ್ ಬಂದು ಏನಾದ್ರು ತಿಂದ ಎಲ್ಲಾರ ಗೋಬಿ ಗೋಬಿ ತಿಂತೀನಿ ಬಾ ನಿನಗೆ.
ಹೋದ ವರ್ಷ ನಮ್ ಜೊತೆ ಬಂದಾರ, ಇಲ್ಲೇ ಕಟ್ಟಿಸ್ಕೊಂಡಿದ್ರು. ನಮ್ ಜೊತೆ ಹುಡುಗರು ಬಂದಿದ್ರ, ಇಲ್ಲೇ ಬಡಸ್ಕೊಂಡ್ ಹೋದ್ರು. ರೊಕ್ಕ ತಗೋಬೇಕಂತಿದ್ರು. ರೊಕ್ಕ ನೆನಪಾಗ್ತಿಲ್ಲ ಅಂಗಡ್ಯಾಗ.
ಜಾತ್ರೆ ಸ್ವಲ್ಪ ಬ್ಯಾಗ್ ನೀರ್ ಹಾಕಿ.
ಕೊಡ್ತಾಳ ಬಂದ ಕೊಡ್ತಾನ ಬಂದ್ ಬ್ಯಾಡ ಬ್ಯಾಡ ನಾವಾಗ ಅಲ್ಲಿ ಹೊಲ ನೋಡಿಲ್ಲ ನಾ, ಅದಕ್ಕ.
ಮೊದಲ್ ಫಸ್ಟ್ ಹಿಂಗ್ ಹೋಗಿ ಹಿಂಗ್ ಬರೋಣ ರೇಷ್ಮಾ.
ಅಲ್ಲೇ ನೋಡು ಇದರ ಇದ್ದು.
ಮಸ್ತ್ ಮಸ್ತ್.
ಹ್ಮ್ ಹೌದಾ? ಹಾ ಹಾ ಹಾ.
ಎರಡು ಬಂದಾನ ಸುಳೆ ಮಗ.
ಮುಗೀತ್ ಜಾತ್ರೆ. ಜಾತ್ರೆ ಮುಗೀತ್ ನೋಡ್ರಿ. ನಾವ್ ಸಣ್ಣರಿದ್ದ ಮನ್ಗಂಡ ಗ್ರ್ಯಾಂಡ್ ಆಗಿತ್ತು.
ಪಡಪಡ ಬರ್ರಿ, ಪಟ್ ಪಟ್ ತಗೋರಿ, ಯಾರಿಗ್ ಸಿಕ್ಕು ಯಾರಿಗಿಲ್ಲ. ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ.
ಸಿಗತ್ತಿದಿಲ್ಲ.
ವಾಟ್ ಬಾಲ್ ಬೇಕಾ ನೂರು ರೂಪಾಯಿ. ಬರ್ರಿ, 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 ಬರ್ರಿ.
ಎಲ್ಲ ಮಾಡ್ಕೊಂಡಪ್ಪ ಪೊಲೀಸ್ನವ್ರಿಗೆ ಸಿಗತ್ತೆ ಮಂದಿ ಮಕ.
ಜೈ ದುರ್ಗಾ ಫ್ಯಾನ್ಸಿ ಸ್ಟಾಲ್, ಶಾಪೂರ್ ಹೋಲ್ಸೇಲ್ ದುಕಾನ್ ಅದ ಇದು. ಯಾವ್ದು ಬೇಕಾದ ಐಟಮ್ ತಗೋರಿ, ಬರೀ ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ.
ನಾವಿಲ್ಲೇ ಜಾತ್ರೆ ಮಾಡಕ್ಕೆ ಏನು ಹೋಗಿದ್ವಲ್ಲ, ಏನೂ ತೊಗೊಳ್ಳಿಲ್ಲ, ತೊಗೊಳ್ಳೋ ಮನಸ್ಸೂ ಆಗಲಿಲ್ಲ. ಇಲ್ಲಿ ನೋಡ್ರಿ ಆಲೂಗಡ್ಡಿದು ಇದನ್ನು ಮಾಡ್ತಾರೆ. ಕಲರ್ ನೋಡ್ರಿ ಯಾವ ನಮೂನಿ ಕಲರ್ ಹಾಕ್ಯಾರ. ನಾನು ಜಸ್ಟ್ ಹಂಗೆ ನೋ ಅಂದ್ರೆ ಕೆಲವೊಂದು ಕಡೆ ಕಲರ್ ಹಾಕ್ಲಾರ್ದ ಮಾಡ್ತಿರ್ತಾರೆ, ಮತ್ತೊಂದು ಕಡೆ ಕೆಲ ಕಲರ್ ಹಾಕಿರ್ತಾರೆ. ಕಲರ್ ಇಲ್ಲ ಅಂದ್ರೆ ತಿಂದ್ರೆ ಆಯ್ತು, ನಾವು ಫೋಟೋ ಪೋಸ್ ಕೊಟ್ರೆ ಆತಂತೇಳಿ ಒಂದು ತೊಗೊಂಡು ಫೋಟೋ ಪೋಸ್ ಕೊಟ್ಟು ಒಂದು ತಿಂದ್ರೆ ಆತು, ಹುಡುಗರು ಕೊಡ್ಸಿದ್ರೆ ಆತಂತೇಳಿ ಅಂದ್ಕೊಂಡಿದ್ವಿ. ಬಟ್ ಅದನ್ನ ಕಲರ್ ನೋಡಿ ವಾಪಸ್ ಬಂದ್ವಿ ನಾವು. ಇಲ್ಲಿ ಗೋಬಿ ಇತ್ತು. ಒಂದು ಕಡೆ ಗೋಬಿ ಸಿಕ್ಕಾಪಟ್ಟೆ ಕಲರ್ ಹಾಕಿದ್ದಾರೆ, ಕೆಲವೊಂದು ಕಡೆ ಕಲರ್ ಹಾಕಿರಂಗಿಲ್ಲ. ಕೆಂಪು ಖಾರ ಇರ್ತೈತಿಲ್ಲ, ಅದು ಖಾರ ಜಾಸ್ತಿ ಹಾಕಿದ್ರಂದ್ರೆ ಅದು ಕಲರ್ ಬಂದುಬಿಡ್ತೈತಿ. ಯಾಕಂದ್ರೆ ಮನ್ಯಾಗ ನಾನು ಮಾಡ್ತೀನಲ್ಲ, ಅಲ್ಲಿಕ್ಕಿಂತ ಇದು ಬೆಟರ್ ಅಂತ ಅನ್ನಿಸ್ತು. ಒಂದು ಸಲ ನಾವು ಒಂದು ವರ್ಷ ಈಗ ಟೂ ಇಯರ್ ಅಥವಾ ತ್ರೀ ಇಯರ್ ಬ್ಯಾಕ್ ಅಂತ ಅನಿಸ್ತೈತಿ, ನಾನು ಇನ್ನೂ ಯೂಟ್ಯೂಬರ್ ಆಗಿದ್ನಾ ಇಲ್ವಾ ಅಂತ ನೆನಪಿಲ್ಲ ನನಗೆ. ಅವಾಗ ನಾವು ಗೋಬಿ ತಿನ್ನಕ್ಕೆ ಹೋಗಿ ಯಪ್ಪ ತಿಂದು ವಾಂತಿ ಎಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ವಿ ನಾವು. ಯಾಕಂದ್ರೆ ಕಲರ್ ಹಾಕಿದ್ರು ಮತ್ತು ಅದೇನೋ ಒಂಚೂರು ಟೇಸ್ಟ್ ಇರಲಿಲ್ಲ, ಏನೂ ಇರಲಿಲ್ಲ. ಇಲ್ಲಿ ಫಸ್ಟ್ ಗೋಬಿನ ತಿಂದು ಆಮ್ಯಾಗ ಟೇಸ್ಟ್ ನೋಡಿ ವ ಫಸ್ಟ್ ಒಂದು ತೊಗೊಂಡು ತೊಗೊಳಕತ್ತೀವಿ ನಾವು. ಯಾಕಂದ್ರೆ ಚಲೋ ಚಲೋ ರುಚಿ ಅನ್ಸಿದ ಅನ್ನಿಸ್ತಂದ್ರೆ ಮತ್ತೆ ತೊಗೊಳಕ್ಕೆ ಬರ್ತೈತಿ, ರುಚಿ ಇರಲಿಲ್ಲ ಅಂದ್ರೆ ಒಂದು ಸಾಕು ಅಂತೇಳಿ. ಅದು ಈಗೇನು ಸಣ್ಣ ಕಪ್ ಕೊಡ್ತಾರಲ್ಲ, ಜಾತ್ರೆ ಅಲ್ರಿ, ಮತ್ತು ಅವ್ರದ್ದು ಈಗ ಬಿಸ್ನೆಸ್ ಮಾಡೋದು ತಪ್ಪಂತ ಹೇಳಕ್ಕೆ ಆಗಂಗಿಲ್ಲ. ಐವತ್ತು ರೂಪಾಯಿಗೆ ಒಂದು ಆ ಪ್ಲೇಟ್ದೊಳಗೆ ಐದು ರೂಪಾಯಿ ಇತ್ತು, ಆ ಪ್ಲೇಟಿಗೆ ಎಷ್ಟು ಮೂವತ್ತಿತ್ತು. ಅದಕ್ಕೆ ನಾನು ಅರ್ಧ ತೊಗೊಂಡ್ರೆ ತೊಗೊಂಡೆ ಅಂತ ತೊಗೊಳ್ಳೋಣ ಅಂತಂತಂದೆ. ರೇಷ್ಮಾ ಏನಂತಂದಳು, ಬೇಡ ಅರ್ಧ ಆದ್ರೆ ಅರವತ್ತು ರೂಪಾಯಿ ಆಕೈತಿ, ಒಂದು ಪ್ಲೇಟ್ ತೊಗೊಂಬಿಡು, ಇಬ್ಬರು ಶೇರ್ ಮಾಡ್ಕೊಂಡು ತಿಂತಾರೆ ಅಂತೇಳಿ ಅಂತಂದ್ರೆ. ನಾ ಇಲ್ಲಿ ಟೇಸ್ಟ್ ನೋಡಕ್ಕಂತನೂ ಇಸ್ಕೊಂಡು ಕೊಟ್ರು ಪಾಪ ಅವರೆಲ್ಲ. ಟೇಸ್ಟ್ ನೋಡಕ್ಕೂ ಕೊಟ್ಟರು ಮತ್ತು ಚಲೋ ಇತ್ತು. ಕೆಮಿಕಲ್ ಇಲ್ಲಿ ಇದಕ್ಕೆ ಕಲರ್ ಹಾಕಿದ್ದು, ಫುಡ್ ಕಲರ್ ಹಾಕಿದ್ರೆ ಏನು ಮಾಡಿದ್ರು ಗೊತ್ತಿಲ್ಲ, ಬಟ್ ಹಚ್ಚಿದ ಕಡೆ ಇದಕ್ಕಿಂತ ಇದು ಬೆಟರ್ ಅಂತ ಅನ್ನಿಸ್ತು ನಮ್ಗೆ. ಹಾಗಾಗಿ ಇಲ್ಲಿ ತೊ ತಿನ್ನಕ್ಕೆ ಬಂದೀವಿ. ಅದು ಚಲೋ ಇತ್ತು, ಟೇಸ್ಟ್ ನೋಡಿದ್ವಲ್ಲ.
ನಾವು ಗೋಬಿ ತಿನ್ನಾಕ ಬಂದೇವ್ ನೋಡ್ರಿ ಜಾತ್ರೆ ಒಳಗ. ಹಿಂಗ ಹೋಗಿ ಹಿಂಗ್ ಬಂದಿವಿ, ಹಿಂಗ ಹೋಗಿ ಹಿಂಗ್ ಬಂದ ಈಗ ಗೋಬಿ ತಿನ್ನಾಕ ಬಂದೇವ್ರಿ. ಇವನ ಹೆಸರೇನ ಯಾಪಿ? ಅವನ ಹೆಸರೇನ? ಸಲೀಮಾ. ತಗೋ ಅಪ್ಪಿ, ಅಯ್ಯ ತಗೋ, ನಾವ್ ತಗೊಂಡೇವ. ಕುಂದ್ರ ಬಾ ಇಲ್ಲಿ.
ಬಿದ್ದೀವಿ. ನೀ ಈಚೆ ಕಡೆ ಕುಂದಿರ್ಬೇಕ ಗಾಂವ್ ಕದ್ದಿ ಬೇಡ, ಇಲ್ಲ ಬಿದ್ರೆ ಬಿದ್ದಿ. ಬರ್ರಿ ಗೋಬಿ ತಿನ್ನೋಣಂತ. ನಾವ್ ಜಾತ್ರೆ ಒಳಗ ತಿನ್ನಬಾರ್ದಂತ ಡಿಸೈಡ್ ಮಾಡಿದ್ವಿ, ಬಟ್ ಚಲೋ ಐತಿ. ಕಲರ್ ಹಾಕ್ಯಾರ ಇಲ್ಲ ಅಂತಲ್ಲ, ಸ್ವಲ್ಪ ಕಲರ್ ಹಾಕ್ಯಾರ. ಖಾರ ಜಾಸ್ತಿ ಹಾಕ್ಯಾರ.
ನಾನು ಮುಂಚೆನಾಗ ಹೊಲಕ್ಕೆ ಹೋಗ್ಬೇಕಾದ್ರೆ ಇನ್ನು ಗೋಬಿ ನೋಡಿ ಯಪ್ಪ ಗೋಬಿ ತಿನ್ನಬಾರ್ದು ಅಂಥೇಳಿ ನಾನು ಅವಾಗ ಅಂದ್ಕೊಂಡಿದ್ದೆ. ಜಾತ್ರೆ ಒಳಗೆ ಇನ್ನೂ ನಾವು ಮನ್ಯಾಗ ಇದ್ದಾಗ ರೇಷ್ಮಾ ಗೋಬಿ ಅಂತೂ ತಿನ್ನೋದು ಬೇಡ, ಯಾಕಂದ್ರೆ ಕಲರ್ ಹಾಕಿರ್ತಾರೆ. ಒಂದು ಸಲ ಅದನ್ನ ನೋಡಿ ನಾವು ಇಬ್ಬರು ಎಲ್ಲಿ ಹೊರಗಡೆ ಗೋಬಿನೇ ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಆದರೂ ಇಲ್ಲಿ ಏನಾತಂದ್ರೆ ಹುಡುಗನ ಕರ್ಕೊಂಬಂದಿದ್ವಲ್ಲ, ನೀವು ತಿಂತೀರ್ನ ಅಂತೇಳಿ ಅಂತಂದೀವಿ. ಹ್ಞೂ ಅಂತಂದ್ರೆ, ಯಾಕಂದ್ರೆ ನಾವು ಟೇಸ್ಟ್ ನೋಡಿನ ಅವ್ರಿಗೆ ಚಲೋ ಚಲೋ ಇರಲಿಲ್ಲ ಅಂದ್ರೆ ನಾವು ತಗೋ ತಿಂತಾನೆ ಇರಲಿಲ್ಲ. ರೊಕ್ಕ ಎಷ್ಟಾದರೂ ಇರಲಿ, ಯಾಕಂದ್ರೆ ನಾವು ಹೊರಗಡೆ ಫುಡ್ ತಿಂತೇವೆ ಅಂತಂದಿಂದ ನಮ್ಗೆ ಹೆಲ್ತಿಗೂ ಒಳ್ಳೇದಾಗಿರ್ಬೇಕು, ಮತ್ತು ನಾಲಿಗೆ ರುಚಿ ನಾಲಿಗೆಗೆ ರುಚಿನೂ ಸಿಕ್ಕಿರ್ಬೇಕು. ಅಂಥದ್ದಿದ್ರೆ ಅಷ್ಟೇ ನಾವು ತಿನ್ನೋಕೆ ಇಷ್ಟಪಡ್ತೇವೆ. ಇತ್ತೀಚೆಗಂತೂ ನಾನು ಹೊರಗಡೆ ನಿಮಗೂ ಗೊತ್ತು, ಹೊರಗಡೆ ಫುಡ್ ನಾನು ಅಷ್ಟೊಂದು ಇಷ್ಟನೂ ಪಡೋಂಗಿಲ್ಲ, ತಿನ್ನೋಕ್ಕೂ ಹೋಗಂಗಿಲ್ಲ. ಮೊದಲು ಇನ್ನೊಂದು ನಂಗೆ ತಿನ್ಬೇಕಂತ ಅನಿಸ್ತಿತ್ತು. ನಾವು ಮನ್ಯಾಗ ಎಲ್ಲ ಥರದ ವೆರೈಟಿ ಅಡುಗೆ ಮಾಡ್ತೇವೆ, ಬಟ್ ಅಷ್ಟು ಹೈಜೆನಿಕ್ಕಾಗಿ ನಾವು ಮಾಡ್ತೇವೆ. ಈಗ ಹೊರಗಡೆ ಅಂತಂದ್ರೆ ಹೈಜೆನಿಕ್ಕಾಗಿ ಇರ್ತೈತೇನಿಲ್ಲ ಅಂತ ಗೊತ್ತಿರಂಗಿಲ್ಲ ನಮಗೆ. ಹಾಗಾಗಿ ತಿನ್ನೋಕೆ ಹೋಗಂಗಿಲ್ಲ ನಾನು. ಬಟ್ ಕೆಲವೊಂದು ಸಲ ನಮ್ಮ ಮನೆಯವ್ರು ಭಾಳ ಬಲವಂತ ಮಾಡಿದಾಗ, ಯಾಕಂದ್ರೆ ಅವ್ರಿಗೂ ಅವ್ರಿಗೆ ನಮ್ಮ ಕೈ ರುಚಿನ ತಿಂದು ತಿಂದು ಬೋರ್ ಆಗಿರ್ತೈತಿ. ಬಟ್ ಅವರು ಹೇಳ್ಕೊಳಕ್ಕೆ ಹೋಗಂಗಿಲ್ಲ. ಹಾಗಾಗಿ ಅವ್ರು ಹೊರಗಡೆ ತಿನ್ನೋಕೆ ಹೋಗೋ ತಿ ಯಾವಾಗಲಾದ್ರು ತಿನ್ನೋವಂಥ ಅವಕಾಶ ಸಿಕ್ಕಾಗ ತಿನ್ನೋ ಅಂತೇಳಿ ಅಂತ ಅಂತಿರ್ತಾರಲ್ಲ, ಹ್ಞೂ ಅಂತೇಳಿ ತಿಂತಿರ್ತೇವೆ. ಇಲ್ಲಿ ಹಂಗೆ ನಾನು ರೇಷ್ಮಾ ಏನೇನೋ ಮಾತಾಡ್ಕೊತ ಜಾತ್ರೆ ಅಲ್ರಿ, ಹಂಗೆ ಏನೇನೋ ಮಾತಾಡ್ಕೊತ ನಾವು ಒಂದೇ ತೊಗೊಂಡ್ವಿ, ಮತ್ತು ಅದ್ರೊಳಗೆ ಇಬ್ಬರು ಶೇರ್ ಮಾಡ್ಕೊಂಡು ತಿನ್ನಾಕತ್ತಿದ್ವಿ. ಹೊರಗಡೆ ಫುಡ್ ನಾವು ಏನೇ ಸ್ನ್ಯಾಕ್ಸ್ ಆಗಲಿ, ಊಟ ಆಗಲಿ, ನಾಷ್ಟ ಆಗಲಿ ಏನಾದರೂ ತಿನ್ ತಿನ್ನಬಾರ್ದಂತ ನಾವು ಹೋಗಿರ್ತೇವೆ. ಅದ್ರ ಮ ಜೊತೆಗೆ ಮಕ್ಕಳನ್ನ ಕರ್ಕೊಂಡು ಹೋದ್ವಿ ಅಂದ್ರೆ ಅವ್ರಿಗೆ, ಯಾಕಂದ್ರೆ ನಾವು ಹೇಳಿದ್ರೆ ಕೆಲವೊಂದು ಅರ್ಥ ಆಗಂಗಿಲ್ಲ, ಇನ್ನು ಕೆಲವೊಂದು ಅರ್ಥ ಆಕ್ಕಿರ್ತಾವೆ. ಕೊಡಿಸ್ಲಿಲ್ಲ ಅಂದ್ರೆ ಅಯ್ಯೋ ಕೊಡಿಸ್ಲಿಲ್ಲ ತಿನ್ನಿಸ್ಲಿಲ್ಲ ಅಂತ ಅನಿಸ್ತಿರ್ತೈತಿ. ಹಾಗಾಗಿ ಚಲೋ ಅಂತ ಅನಿಸ್ತು. ಹಾಗಾಗಿ ನಾವು ಇಲ್ಲೇ ತಿನ್ನೋಕಂತ ಬಂದೀವಿ. ಇಲ್ಲಿ ನೋಡಿರಿ, ನಾವು ಮನ್ಯಾಗ ಮಾಡೋದಕ್ಕೆ ಹೊರಗಡೆ ಮಾಡೋದಕ್ಕೆ ಎಷ್ಟೊಂದು ವ್ಯತ್ಯಾಸ ಇರ್ತೈತಿ. ಬಟ್ ಮನ್ಯಾಗ ಅಂತಂದ್ರೆ ಹೈಜೆನಿಕ್ ಆಗಿರ್ತೈತಿಲ್ಲ, ಹೊರಗಡೆ ಅಂತಂದ್ರೆ ಅದು ಜಾತ್ರೆ ಟೈಮಲ್ಲಿ ಅಷ್ಟೊಂದು ಹೈಜೆನಿಕ್ ಆಗಿರಂಗಿಲ್ಲ. ಬಟ್ ನೋಡ್ಕೊಂಡು ತಿನ್ಬೇಕಾಕೈತಿ, ಎಲ್ಲೆಲ್ಲಿ ಚಲೋ ಮಾಡ್ತಿರ್ತಾರೆ ಅಲ್ಲೆಲ್ಲ.
ತಿಂದಿವಿ, ಬಜ್ಜಿ ತಿಂದಿವಿ, ಹೊಂಟಿವಿ. ಇದ ನೋಡ್ರಿ ನಮ್ದು ಜಾತ್ರೆ. ಅವ್ ಲೆಕ್ಕದಾಗಿಲ್ಲ ಅಂದ್ರೆ ಹೊಟ್ಟೆ ಹೋಗ್ಯಾವಲ್ಲ, ಲೆಕ್ಕದಾಗಿಲ್ಲ ಅಂದ್ರೆ
ಬಿಡಂಗ ಸುಮ್ಮ ಅಂದಿಪ್ಪ ಮರ.
ಅಂದ್ರ ರುಚಿ ಇರ್ಲಿ ಇದ್ದಿದ್ದಿಲ್ಲ ಅವು. ಗೋಬಿ ಎಲ್ಲ ಕಲರ್ ಹಾಕ್ಬಾರ್ದು ಅಂತ ಹೇಳ್ತಾರೆ, ಆದ್ರೂ ಕಲರ್ ಹಾಕ್ತಾರೆ. ಹೊಂಟಿರ ಮತ್ತ ನೀವು ಕೊಡ್ತಾರ ಬಾ. ಯಾರ ಇಲ್ಲ ಬಾ ಅಂತ ಹೇಳ.
ನೀನ್ ಏನ್ ತಗೋತ ಕಿರಣ? ಹಂಗ ಕ್ಲಿಪ್ ಇತ್ತೆ ಅಲ್ಲಿ, ಕ್ಲಿಪ್ ಕಿತ್ತತ್ ನಂದಲ್ಲಿ. ಹಾ.
ನಾವಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ಜಾತ್ರೆ ಒಳಗೆ ಅಡ್ಡಾಡ್ಕೊಂತ ನೋಡ್ಕೊಂತ ಬಂದು ಗೋಬಿ ಬಜ್ಜಿ ತಿಂದ. ಈಗಿಲ್ಲೇ ನಂಗೆ ಗೋಲಿ ಸೋಡಾ ಅಂದ್ರೆ ಇಷ್ಟ ಭಾಳ. ಇಲ್ಲಿ ಮೊದಲು ನಾನು ಹೇಳಿದೆ ಗ್ಲಾಸ್ ಸ್ವಚ್ಛಗೆ ತೊಳ್ರಿ ಅಂತ, ಎರಡು ಸಲ ನೀರು ಹಾಕಿ ತೊಳಸಿಸಿದೆ. ಇಲ್ಲಾಂದ್ರೆ ಯೂಸ್ ಆ್ಯಂಡ್ ಥ್ರೋ ಇದ್ರೆ ಕೊಡ್ರಿ ಅಂತಂದ್ವಿ. ಇಲ್ಲಂತಂದ್ರೆ ಯಾಕಂದ್ರೆ ಜಾತ್ರೆ ಅಂತ ಅಂದ್ಕೊಳ್ಳೇನು ಅಷ್ಟೇ ಎಲ್ಲ ನೀಟಾಗಿ ಇರಂಗಿಲ್ಲ. ಬಟ್ ಕುಡೀನ ಅಂತೇಳಿ ಅಂತಂದ್ರೆ ಇಲ್ಲಿ ಎರಡೇ ತೊಗೊಂಡ್ವಿ ನಾವು ಫಸ್ಟ್, ಯಾಕಂದ್ರೆ ಹುಡುಗರು ಕುಡಿತಾರೇನಿಲ್ಲ ಅಂತೇಳಿ. ನಮ್ಮ ಹುಡುಗರು ಕುಡಿಲಿಲ್ಲ, ನಾನು ರೇಷ್ಮೆ ಸ್ವಲ್ಪ ಸ್ವಲ್ಪ ಕುಡ್ದು ಎರಡ ತೊಗೊಂಡಿದ್ವಲ್ಲ. ಈಗ ಬಂದೀವಿ. ಲಾಸ್ಟಿಗೆ ನಾವು ಹೋಗ್ಬೇಕಾ ಹೋಗ್ಬೇಕಾದ್ರೆ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ಜಾತ್ರೆ ಒಳಗನ ಹೋದ್ವಿ. ಫೋಟೋ ಏನೂ ತಗೊಲಿಲ್ಲ, ಮತ್ತು ಮುಂದ್ಗಡೆ ಹೋಗಿ ಫೋಟೋ ತಿ ತಕೊಂಡ್ರಾತ ಅಂತೇಳಿ ಮತ್ತು ದೇವಸ್ಥಾನದ ಕಡೆ ಬಂದ್ವಿ ನಾವು. ಇಲ್ಲೆಲ್ಲ ಕಿರಣ್ ಬೈಕಲ್ಲೇ ಮುಂದೆ ತರಬೇಸಿದ್ದ. ಇಲ್ಲೇ ಹೋಗಿ ನೋಡ್ರಿ ಎಲ್ಲರೂ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಡಿರ್ತಾರೆ. ಯಾಕಂದ್ರೆ ಮುಂಜಾನೆಯಿಂದ ರಾತ್ರಿ ಒಂಬ ಎಂಟು ಗಂಟೆದವರೆಗೂ ಅಂತಂದ್ರೆ ಅವ್ರಿಗೂ ಪಾಪ ಸುಸ್ತಾಗ್ಬಿಟ್ಟಿರ್ತೈತಿ. ನಾವೀಗ ಅಲ್ಲಿ ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಈಗ ರೇಷ್ಮಾರ್ ಮನೆಯವ್ರು ಬಂದ್ರೆ ಇಲ್ಲಿ ಫೋನಾಗ ಮಾತಾಡತ್ತಾರ ನೋಡ್ರಿ ಅವರು ರೇಷ್ಮಾರ್ ಮನೆಯವ್ರು. ನಾವಿಲ್ಲೇ ಮತ್ತೆ ಹೊಳ್ಳಿ ಹೊಲಕ್ಕೆ ಹೋಗ್ಬೇಕಿತ್ತಲ್ಲ, ಒಂದು ಸ್ವಲ್ಪ ಬಿಟ್ಟು ಬರ್ಬಾ ಅಂತಂದು ನಾವು ಮೂರೇ ಜನ ಎಲ್ಲ ಗೋಲ್ಡೆಲ್ಲ ಹಾಕ್ಕೊಂಡಿದ್ವಿ. ಅದು ಗುಡ್ಡದಲ್ಲಿ ಎರಡು ಕಿಲೋಮೀಟರ್ ಹೋಗ್ಬೇಕು ನಾವು. ಟೈಮ್ ಎಷ್ಟು ಒಂಬತ್ತುವರೆ ಆಗಿತ್ತಂತ ಅನಿಸ್ತೈತಿ. ನಾವು ಜಾತ್ರೆ ಜಾತ್ರೆ ಒಳಗೆ ಅಡ್ಡಾಡೆಲ್ಲ ಬರ್ಬೇಕಾದ್ರೆ ಹೊಳ್ಳಿ ಕಟ್ ಮತ್ತು ಅವ್ರ ಪಾಪ ಅಲ್ಲಿ ಮಟನ್ ಬಂದ್ರು. ಬಂದು ನಮ್ಮನ್ನ ಬಿಟ್ಟು ವಾಪಸ್ ಬಂದ್ರೆ ರೇಷ್ಮಾನೆಲ್ಲ ಗುಡಿ ಮುಂದೆ ಕುಂದ್ರಿಸಿ ಹೋಗಿದ್ವಿ ನಾವು. ಕಿರಣ್ ಕಿರಣ ಮತ್ತು ಯಾಕಂದ್ರೆ ಒಂದೇ ಬೈಕ್ ಅವ್ನ ಲೋನ ಅಲ್ಲ, ಲೋನ ಹತ್ತಂಗಿಲ್ಲ ಅಲ್ಲಿ. ನನ್ನ ಕರ್ಕೊಂಡು ಕೀರ್ತಿ ಕರ್ಕೊಂಡಾದ್ರೆ ಹತ್ತತಿ. ಹಾಗಾಗಿ ಮತ್ತೆ ಹೋಗಿ ನಮ್ಮನ್ನ ಹೊಲದ ಮಟ್ಟ ಬಿಟ್ಟು ವಾಪಸ್ ಬಂದ್ರು ಅವ್ರು ಪಾಪ. ಜಾತ್ರೆ ಐತಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ ನೋಡ್ರಿ ನಾವು. ನೋಡ್ರಿ ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಯಾಕಂತಂದ್ರೆ ಗೊತ್ತಲ್ರಿ, ನಾವೆಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಒಂದೊಂದು ಸೀರೆ ಸೇಲ್ ಮಾಡೋರು. ಹಾಗಾಗಿ ಈಗ ಆನ್ಲೈನ್ ಪೇಮೆಂಟನ ಎಲ್ಲರೂ ಇದನ್ನು ಮಾಡೋದು. ಯಾಕಂದ್ರೆ ಕ್ಯಾಶ್ ಆನ್ ಡೆಲಿವರಿ ಅಂತಂದ್ರೆ ಈಗ ಡೆಲಿವರಿ ಮಾಡಕ್ಕೆ ಬಂದಿರ್ ಕೊರಿಯರ್ ಮಾಡಕ್ಕೆ ಬಂದಿರ್ತಾರಲ್ಲ, ಕೊಡಕ್ಕೆ ಬಂದಿರ್ತಾರಲ್ಲ, ನಾವು ಎಲ್ಲರನ್ನೂ ನಂಬಕ್ಕೆ ಆಗಂಗಿಲ್ಲ. ಯಾವ ಯಾಕಂತ ಅಂದ್ರೆ ಈಗ ಒಬ್ರಿಗೊಬ್ರಿಗೆ ಮೋಸ ಮಾಡಿ ಬದುಕೋ ಕಾಲನ. ಅದಕ್ಕೋಸ್ಕರ ಇಲ್ಲಿ ತೋರ್ಸಾಕತ್ತೇನಿಲ್ಲ, ಇದು ಇಳಕಲ್ ಸೀರೆ ಭಾಳ ಅಂದ್ರೆ ಭಾಳ ಚಂದ ಅದಾವ. ನಿಮ್ಗೆ ಇದರಲ್ಲಿ ಕಲರ್ಸ್ ಅಂತೂ ಭಾಳ ಕಲರ್ಸ್ ಅದಾವ. ಐವತ್ತೊಂಬತ್ತು ಕಲರ್ ಏನೋ ಬರ್ತಾವೆ ಇದ್ರೊಳಗೆ. ಯಾಕಂದ್ರೆ ಬಾರ್ಡರ್ ಚೇಂಜ್ ಇರ್ತಾವೆ, ಮತ್ತು ಸ್ವಲ್ಪ ಸ್ವಲ್ಪ ಏನಾದರೂ ಕಲರ್ ಚೇಂಜ್ ಇರ್ತಾವೆ, ಬಾಡಿ ಚೇಂಜ್ ಇರ್ತಾವೆ, ಬಾರ್ಡರ್ ಚೇಂಜ್ ಇರ್ತಾವೆ, ಹೀಗೆಲ್ಲ ಬರ್ತಾವೆ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಇದ್ರೊಳಗೂ ಈಗ ತೋರ್ಸಕ್ಕೆ ತೋರ್ಸಾಕತ್ತೇನಿಲ್ಲ, ನೀವು ವಿಡಿಯೋನ ಸರಿಯಾಗಿ ನೋಡಿರಿ. ನಿಮ್ಗೆ ಯಾರಿಗಾದ್ರು ಸೀರೆ ಬೇಕಂತಂದ್ರೆ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದೊಂದು ಬಾರ್ಡರು ಒಂದೊಂದು ಪ್ಯಾಟರ್ನು ಒಂದೊಂದು ಥರ ಡಿಸೈನ್ ಬೇರೆ ಬೇರೆ ಇರ್ತಾವೆ, ಕಲರ್ ಕಾಂಬಿನೇಷನ್ ಮಸ್ತ್ ಇರ್ತಾವೆ. ಕಾಟನ್ ಸೀರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತೊಗೋತಿರ್ತಾರೆ ಈಗೆಲ್ಲ. ಅದು ಇಳಕಲ್ ಸೀರೆ ಅಂತಂದ್ರೆ ವಿಶ್ವವಿಖ್ಯಾತ, ದೇಶ ಜಗತ್ತಿನಾದ್ಯಂತನ ಏನಂತಂದ್ರೆ ಇಷ್ಟಪಡುವಂಥ ಇಳಕಲ್ ಸೀರೆ ಇವ. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನೀವು ವಾಟ್ಸಪ್ ಮಾಡಿರಿ. ಈಗ ಇಲ್ಲೇ ತೋರ್ಸಾಕತ್ತಿರೋದ Mysuru semi crepe silk saree. ಇದರಲ್ಲಿ ಟೂ ಡಿನೂ ಬರ್ತಾವ ಮತ್ತು ತ್ರೀ ಡಿ ಬರ್ತಾವ, ಸಿಂಗಲ್ ಕಲರ್ ಬರ್ತಾವ. ನಿಮ್ಗೆ ಇದರಲ್ಲಿ ಯಾವ ಬೇಕು ನೋಡ್ರಿ, ಅವ್ನ ತೊಗೋಬೋದು. ನಾನು ಹೇಳಿದ್ನೆಲ್ಲ, ಕೆಲವೊಂದಿಷ್ಟು ಕಲರ್ ಅಷ್ಟು ನಾನು ಸೆಲೆಕ್ಟ್ ಮಾಡಿ ಹಾಕಿರ್ತೇನೆ. ಇದರಲ್ಲಿ ಕಲರ್ಸ್ ಎಷ್ಟು ಅವೈಲೇಬಲ್ ಅದಾವ ಅಂತ ಹೇಳಿ ಇಲ್ಲೇ ಫೋಟೋ ಶೇರ್ ಮಾಡಾಕತ್ತೇನೆ ನೋಡಿರಿ. ಇಲ್ಲೇ ಗ್ರೀನ್ ಒಂದು ಸೇಲ್ ಆಗೈತಿ ಇದ್ರೊಳಗಿಂದ, ಮತ್ತು ಬ್ಲೂ ಮತ್ತು ಡಾರ್ಕ್ ಬ್ಲೂ ಏನು ಬರ್ತಾವಲ್ಲ ಅವೆಲ್ಲನೂ ಸೇಲ್ ಆಗ್ಯಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನಾನು ಮತ್ತೊಮ್ಮೆ ಹೇಳಾಕತ್ತೀನಿ, ವಾಟ್ಸಪ್ ಮಾಡಿರಿ.